ಚಿತ್ರಣ ಅವರು ಇದು ಮಾಡಿದ್ರು ಮ್ಯಾಗಿನ್ ಕೇಸ್.
ದಿನಾಂಕ ಹದಿನೆಂಟರಂದು ಒಂದು ಹಿಂದೂ ಸಮಾವೇಶದ ರ್ಯಾಲಿ ಪಿರನ್ವಾಡಿ ಏರಿಯಾನಲ್ಲಿ ಆಗುವಾಗ ಒಂದು ಮಹಿಳೆಯರು ಆ ರ್ಯಾಲಿನಲ್ಲಿ ಒಂದು ಬಾಣದ ಆ್ಯಕ್ಷನ್ ದರ್ಗಾ ಮೇಲೆ ಮಾಡಿದ್ದಾರೆ. ಮತ್ತು ಅವರ ಭಾಷಣ ಟೈಮ್ನಲ್ಲಿ ಕೂಡ ಅವರು ಕೆಲವು ಪ್ರಚೋದನಕಾರಿ ಭಾಷಣ ನೀಡಿದ್ದಾರೆ. ಅದರ ಮೇಲೆ ಒಂದು ಕೇಸ್ ನಮ್ಮ ಬೆಳಗಾವಿ ಗ್ರಾಮಾಂತರ ರೂರಲ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿದೆ. ಭವಿಷ್ಯದಲ್ಲಿ ಈ ಥರ ಘಟನೆ ಆಗಬಾರ್ದು, ಅದಕ್ಕೋಸ್ಕರ ಎಲ್ಲ ಮುಂಜಾಗ್ರತಾ ಕ್ರಮ ನಾವು ತಗೋತಾ ಇದ್ದೀವಿ. ಆ ಪ್ರಕರಣ ತನಿಖೆಯಲ್ಲಿದೆ. ಬೇಗನೆ ಅದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ನಾನು ನಾವು ಕಾನೂನು ರೀತಿಯ ಕ್ರಮ ತಗೋತೀವಿ. ನಮ್ಮ ಬೆಳಗಾವಿ ಒಂದು ಊರು, ಎಲ್ಲ ಕೌಮಿನ ಜನ ಇಲ್ಲಿದ್ದಾರೆ. ಪ್ರತಿ ತಿಂಗಳು ಯಾವುದಾದ್ರೂ ಒಂದು ಫೆಸ್ಟಿವಲ್ ಇರಲೇ ಇರುತ್ತೆ. ಬರೋ ದಿನಗಳಲ್ಲಿ ಈ ಥರ ಯಾವುದೇ ಘಟನೆ ಆಗಬಾರ್ದು, ಅದಕ್ಕೋಸ್ಕರ ಇವತ್ತು ಒಂದು ಮುಖಂಡರುಗಳದ್ದು, ಹಿಂದೂ ಸಮಾಜದ ಮುಖಂಡರುಗಳು ಮತ್ತು ಮುಖ ಮುಸ್ಲಿಂ ಸಮಾಜದ ಮುಖಂಡರು ಎಲ್ಲರ ಜೊತೆಗೆ ನಾವೊಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚೋದನಕಾರಿ ಹೇಳಿಕೆ ಆಗಲಿ ಅಥವಾ ಆ್ಯಕ್ಷನ್ ಆಗಲಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಮಾಡಬಾರ್ದು ಅಂತ ಅವರಿಗೆ ನಾವು ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಮುಂದೆ ಈ ಸೋಷಿಯಲ್ ಮೀಡಿಯಾ ಟೀಮ್ ನಮ್ಮದು ಆಲ್ರೆಡಿ ವಾಚ್ ಮಾಡ್ತಾ ಇದೆ. ಯಾರು ಪ್ರಚೋದನಕಾರಿ ಅದರಲ್ಲಿ ಹೇಳಿಕೆ ಹಾಕಿದ ಮೇಲೆ ತಕ್ಷಣವೇ ಆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮೇಲೆ ಕ್ರಮ ಆಗುತ್ತೆ ಮತ್ತು ಅವ್ರ ಮೇಲೆ ಹತ್ತು ಲಕ್ಷದ ನಾವು ಬಾಂಡ್ ಕೂಡ ಮಾಡ್ತೀವಿ. For B N S S ಪ್ರಕಾರ ಹತ್ತು ಅವ್ರ ಮೇಲೆ ಹತ್ತು ಲಕ್ಷದ ಬಾಂಡ್ ಕೂಡ ಆಗುತ್ತೆ. ನಮ್ಮದು ಬೆಳಗಾವಿ ಸಿಟಿ ಒಂದು ಬೆಳಗಾವಿ ಬ್ರ್ಯಾಂಡ್, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿ ಬೆಳಿಬೇಕು. ಅದಕ್ಕೋಸ್ಕರ ಶಾಂತಿ ಮತ್ತು ಸುವ್ಯವಸ್ಥೆ ಬಹಳ ಇಂಪಾರ್ಟೆಂಟ್ ಇದೆ. ನಮ್ಮದು ಎಲ್ಲ ಸಾರ್ವಜನಿಕರಿಗೆ ಕೋರಿಕೆ ಇದೆ. ಪ್ರತಿಯೊಬ್ಬರು ಅವರವರ ಹಬ್ಬ ಆಗಲಿ, ಅವರ ಧಾರ್ಮಿಕ ಕಾರ್ಯಕ್ರಮ ಆಗಲಿ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲ ಕಮ್ಯುನಿಟಿ ಅದಕ್ಕೆ ಸಪೋರ್ಟ್ ಆಗಲಿ ಮತ್ತು ನಮ್ಮ ಬೆಳಗಾವಿನಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಇಂಪ್ರೂವ್ ಆಗಲಿ. ಆ ದಿಕ್ಕಿನಲ್ಲಿ ನಿಮ್ಮ ಎಲ್ಲರದು ನಮಗೆ ಸಹಕಾರ ಬೇಕು. ಧನ್ಯವಾದಗಳು.